ನಾನಿವತ್ತು ನಮ್ಮ ಮನೇಲಿ ನಮ್ಮ ಮಕ್ಕಳುಗಳನ್ನ ತೋರಿಸ್ತೀನಿ. ನಮ್ಮ ಮಕ್ಕಳುಗಳು ಅಂದರೆ ನಾವು ಸಾಕಿರೋ ಹಸುಗಳು, ನಾಯಿಗಳು, ಕತ್ತೆಗಳು, ಆಡುಗಳು ಎಲ್ಲನೂ ತೋರಿಸೋಣ ಅಂತ ಇದ್ದೀನಿ. ನೋಡ್ತಾ ನಮ್ಮ ಮನೆಯಲ್ಲಿ ಬಾರೆ ಗೂಳಿ ನಮ್ಮ ಮನೇಲಿ ನಾಲ್ಕೈದು ವರ್ಷದಿಂದ ಇವಳು ಅವಳೆ. ಇನ್ನು ನಾಯಿ ಗೂಳಿ ಗೂಳಿ ಅಂತ. ಇದು ನಾಟಿ ಕ್ರಾಸ್ದು, ಬಟ್ ಇದು ಹೆಣ್ಣು. ಸೊ ಅದಕ್ಕೆ ಇದ್ರ ಮಗಳೂ ಒಂದವಳೆ, ಅದನ್ನು ನಾನು ತೋರಿಸ್ತೀನಿ. ಇವಳಂತೂ ನಮ್ಮ ಸುಂದ್ರಿ. ಇವಳು ಸುಂದ್ರಿ ಸುಂದ್ರಿ ಸುಂದ್ರಿಗೆ ಸುಂದ್ರಿ ಇವಳು. ನೋಡಿ, ಏ ಬಾರೆ ಸುಂದ್ರಿ ಸುಂದ್ರಿ ಇವಳೆಲ್ಲ ಕೊಟ್ಟಿರೋದು ಗೈಸ್. ಎಷ್ಟು ಎಷ್ಟು ಹಾಕಿದ್ರೂ ಇನ್ನೂ ಬೇಕು ಇನ್ನೂ ಬೇಕು ಇನ್ನೂ ಬೇಕು ಅಂತಲೇ ಇರುತ್ತೆ. ಹೆವಿ ಮೇವು ತಿಂತಾಳೆ ಇವಳು. ಅಂದರೆ ಇವಳು ಕೆಂಪಿ ಎಲ್ಲಮ್ಮ. ಹಾಂ ನೋಡಿ, ಇವಳೇ ಹೇಳ್ತಾಳೆ ನಾನು ಬರ್ತಾ ಇದ್ದೀನಿ ಅಂದ್ಬಿಟ್ಟು ಇವಳು ಹೇಳ್ತಾಳೆ. ಕೆಂದು ಎಲ್ಲಮ್ಮ ಕೆಂದಮ್ಮ. ಹ್ಞೂ ಇವಳು ಕೆಂದು ಅಂತ. ಇವ್ರು ಫೋಟೋ ಪೋಸ್ಟ್ ಕೊಡಲ್ಲ ಗೈಸ್, ಏನು ಮಾಡೋಕ್ಕಾಗುತ್ತೆ, ಕೊಡ್ಬೇಡ ಬಿಡೆ. ಇವಳು ಕೆಂದು. ಹಾಂ ಇವರಿಬ್ಬರು ಹ್ಞೂ ಹಾಂ ನನ್ನನ್ನು ತೋರಿಸ್ತಾ ಇಲ್ಲ ನನ್ನನ್ನು ತೋರಿಸ್ತಾ ಇಲ್ಲ ಅಂತ ಇವರಿಬ್ರು ನೋಡಿ ಹೆಂಗಾಡ್ತವ್ರೆ. ನಾನು ತೋರಿಸ್ತೀನಿ ಇರು. ಹ್ಞೂ ಬಾರ ಮಗನೇ. ಇವನು ಐ ಹಾಂ ಇವನು ನಮ್ಮ ಮನೆ ನಾಯಿ ಕರಿಯ ಅಂತ ಇವನ ಹೆಸರು. ಬಟ್ ನಮ್ಮಪ್ಪ ಕರಿಯೋದು ಕರಿಯ ಅಂತ, ಬಟ್ ಇವನ ನಿಜವಾದ ಹೆಸರು ಬಂದು ಜಾನಿ ಅಂತ. ಇವನು ಸುಮಾರು ಒಂದು ಐದು ವರ್ಷದಿಂದ ನಮ್ಮ ಮನೇಲಿ ಅವನೇ ಗೈಸ್. ಇವನಂದರೆ ಪ್ರಾಣ ಎಲ್ರಿಗೂ ಪ್ರಾಣ. ನಮ್ಮ ಮಮ್ಮಿಗಂತೂ ಫುಲ್ ನನ್ನ ಮಗನೇ ನನ್ನ ಮಗನೇ ಅಂತ ಇರ್ತಾರೆ ನಮ್ಮ ಮಮ್ಮಿ ಮಾತ್ರ. ಇಷ್ಟು ನಾಯಿಗಿರೋ ನಿಯತ್ತು ಮನುಷ್ಯಂಗಿಲ್ಲ, ಆ ಥರ ಇವನು ಗೈಸ್. ನನ್ನ ಪ್ರಾಣ ಇವನು. ಹ್ಞೂ ಇನ್ನೂ ಒಬ್ಳು ಅವಳೆ, ಇನ್ನೂ ಒಬ್ಳು ಹುಡುಗಿ ಅವಳು. ಬಾರೆ ಬಾರೆ ಬಾರೆ, ಆಯಿತು ಬಾರೆ. ಹಾಂ ಹ್ಞೂ ಹ್ಞೂ ಇಲ್ಲಿ ಇಲ್ಲಿ ಚಾರು ಚಾರು ಹ್ಞೂ ಇಲ್ಲಿ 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 ಹಾಂ ಇಲ್ಲಿ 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 ನೋಡು ಇಲ್ಲಿ ನೋಡು. ಇವಳು ಚಾರು ಅಂತ. ಇವಾಗ ಒಂದು ವರ್ಷದಿಂದ ನನ್ನ ಜೊತೆಗೆ ಅವಳು. ಇವಳ ಮೇಲೆ ಅಷ್ಟು ಯಾರೂ ಅಷ್ಟೊಂದು ಇಷ್ಟಪಡಲ್ಲ, ಏಕೆಂದರೆ ಇದು ಲ್ಯಾಬ್ ನಾಯಿ ಅಂತ ಅಷ್ಟೊಂದು ಅಷ್ಟೇ ಇದು. ಆದರೂ ಇವಳು ಅವನಿಗಿಂತನೂ ಜೋರಾಗಿ ಬೊಗಳೋದು. ಇವಳು ಹಂಗೆ ಅವಳೆ ಗೈಸ್. ನನಗಂತೂ ಇವರಿಬ್ಬರು ಅಂದರೆ ಎರಡು ಕಣ್ಣುಗಳಿದ್ದಂಗೆ, ಕಣ್ಣಿಗಿಂತ ಹೆಚ್ಚು ಇವರಿಬ್ಬರು ನನಗೆ ಪ್ರಾಣ.
ಪ್ರಾಣ ಪ್ರಾಣ ಇವರಿಬ್ರು. ಆಯ್ತು ಬಿಡೆ, ಆಯ್ತು ಬಿಡೆ, ಎದ್ದು ಫೋನ್ ಮಕ್ಕ ಫೋನ ಫೋನು ಫೋನ್ ಬೇಕು ನಿಮಗೆ? ಏನು ಬೇಕು? ಇವತ್ತು ಹಿಂಗಾಡ್ತಿದ್ದೀರಾ? ಫೋನ್ ಬೇಕು ನಿಮಗೆ? ಆಯಿತು ಬೊಮ್ಮ ಬೊಮ್ಮ. ಹ್ಞೂ ಹ್ಞೂ ಆಯಿತು, ಬರ್ತೀನಿ ಇರಿ ಆಮೇಲೆ. ಅನ್ನ ತಗೋತೀನಿ ಅದು. ನಾನು ಆವಾಗಲೇ ಗೋಳಿ ತೋರ್ಸಿದ್ನಲ್ಲ ಗೈಸ್, ಅದ್ರ ಮಗಳು ಅಂದವಳೆ, ಅವಳು ಅದೇ ಥರ ಅವಳೆ. ಗೂಡಿಲಿ ತ್ರಾಸಿದ್ದು ಹೆಣ್ಣು ಅವಳೆ. ಇವಳು ನಮ್ಮ ಚಿಕ್ಕ ಪುಟಾಣಿ ಗೂಳಿ, ಇವಳು ಗೂಳಿ. ನಮ್ಮ ಮಮ್ಮಿ ಎಲ್ಲೇ ಇದ್ರು ಸರಿನೇ, ಎಲ್ಲರೂ ಹೊಂಟೋದ್ರಂತೂ ಅಮ್ಮ ಅಮ್ಮ ಅಂತ ಕಿಸ್ಕೊತ ಬಿದ್ದಿರ್ತಾಳೆ ಅವಳು. ಅಷ್ಟು ಪ್ರಾಣ ನಮ್ಮ ಮಮ್ಮಿ ಕಂಡ್ರೆ ಅವಳಿಗೆ. ಇನ್ನು ನಮ್ಮ ಎರಡು ದೊಡ್ಡ ದೊಡ್ಡ ಕರು ಐತೆ, ಅದಾದ್ಮೇಲೆ ಇನ್ನೂ ಎರಡು ಆಡು ಮರಿ ಐತೆ. ಇವೆಲ್ಲ ಇದ್ದದ್ದು ನೋಡಿದ್ರೆ ಏನೋ ಒಂಥರ ಬೇಜಾರು ಆಗಲ್ಲ, ಬಟ್ ಹೆವಿ ಕೆಲಸ ಇರುತ್ತೆ, ಬಟ್ ಮಾಡ್ಕೋತೀವಿ. ಇವು ನಮ್ಮ ಮನೇಲಿ ಹುಟ್ಟಿರೋಂಥ ಮಗಳು ಹೆಸರು, ನಮ್ಮ ಮನೇಲಿ ಹುಟ್ಟಿ, ಬಟ್ ಇದ್ರ ಅಮ್ಮ ಸತ್ತೋಯ್ತು, ಬಟ್ ಇದು ಮಾತ್ರ ಉಳ್ಕೋತು. ಬೆಳಗ್ಗೆ ಬೆಳಗ್ಗೆ ಇವಳ ಹೆಸರು. ಇನ್ನೊಬ್ಳು ಅವಳೆ ಕರ್ಗಿ, ಇವಳು ಕರ್ಗಿನ ಮುಟ್ಟಿದ್ರೆ ಸಾಕು ಒಂಥರ ಆಡ್ದಂಗೆ ಆಗ್ತಾಳೆ ಹೆಸರು. ಹ್ಞೂ ಹಂಗೆ ನಮ್ಮ ಮಮ್ಮಿ ಕೈ ಬರೀ ಬೈಸ್ಕೊತಾನೇ ಇರ್ತಾಳೆ, ಏನಕ್ಕೆ ಅಂತ ಗೊತ್ತಿಲ್ಲ, ಬರೀ ಬೈಸ್ಕೊಳ್ಳೋದು ಇವಳು. ಆಗ ನಮ್ಮ ಮಮ್ಮಿ ಎಲ್ಲರೂ ಚೆನ್ನಾಗಿ ಸಾಕ್ತೈತೆ. ನಾನು ನಮ್ಮಪ್ಪ ನಮ್ಮ ಮಮ್ಮಿ ಇಲ್ದೋದಾಗಷ್ಟೇ ನಾನು ನೋಡ್ಕೊಳ್ಳೋದು. ನಮ್ಮ ನಾಯಿ ಮಾತ್ರ ನಾನೇ ಸಾಕ್ಬೇಕು, ಇಲ್ಲ ಅಂದರೆ ನಮ್ಮ ಮಮ್ಮಿ ಕೈಲಿ ಅಷ್ಟೇ, ನಮ್ಮಪ್ಪ ನಮ್ಮ ಮಮ್ಮಿ ಕೈಲಿ. ಹ್ಞೂ ಇವು ನಮ್ಮ ಆಡು ಮರಿಗಳು, ಎರಡು ಆಡು ಮರಿಗಳು, ಎರಡು. ವಾ ಮಗು ಹೂವು ಬೇಕು ಬಂಗಾರ ನಿಂಗೆ? ಇವು ಆಡು ಮರಿಗಳು ನಮ್ಮದು. ಇನ್ನೊಬ್ಳು ಎಲ್ಲರನ್ನೂ ತೋರಿಸಿ ನನ್ನನ್ನು ತೋರಿಸ್ತಾ ಇಲ್ಲ ಅಂತ ಒಬ್ಳು ಬರ್ತಾಳೆ ನೋಡಿ, ಮಳ್ಳಿ ಅವಳು. ಇರಿ ಮುಳ್ಳಿ ಮುಳ್ಳಿ ಅವಳು, ನಮ್ಮ ಮನೆ ಬೆಕ್ಕು ಇವಳು. ಗುಂಡು, ಇವ್ರ ಹೆಸರು ಗುಂಡು ಅಂತ. ಗುಂಡು ಅಂದ ತಕ್ಷಣ ಎಲ್ಲಿದ್ರು ಓಡ್ ಬರ್ತಾಳೆ, ಬಂಗಾರ ಇವಳು. ಬಟ್ ನಮ್ಮ ಅಪ್ಪಂಗೆ ಇಷ್ಟ ಇಲ್ಲ ಇದು, ಸಾಕ್ಬಾರ್ದು ಹಾಗೆ ಹಿಂಗೆ ಅಂತ ಹೇಳ್ತಾರೆ. ಇವೇ ನಮ್ಮ ಫ್ಯಾಮಿಲಿ ಮೆಂಬರ್ಸ್ಗಳು. ಬಟ್ ಇದಿಲ್ಲ ಅಂದರೆ ಸಿಕ್ಕ ಹಳ್ಳಿ ಅಂತಂದ್ರೆ ಕಾಮನ್ ಇವೆಲ್ಲ. ಬಟ್ ನಮಗಂತೂ ಇದಿಲ್ಲ ಅಂದರೆ ಏನೋ ಒಂಥರ ಬೇಜಾರು ಆ ಥರ. ಬಟ್ ಇದರಿಂದ ನಮಗೆ ಟೈಮ್ ಹೋಗೋದಂತೂ ಫಸ್ಟ್ ಆಫ್ ಆಲ್ ಗೊತ್ತೇ ಆಗೋದಿಲ್ಲ ಆ ಥರ. ನನಗೆ ಮಾತ್ರ ಅವೆರಡು ನಾಯಿ ಅಂದರೆ ಪ್ರಾಣ, ಎರಡು ಕಣ್ಗಳಿಗಿಂತನೂ ಹೆಚ್ಚು ನನಗದು.
ಜಾನಿ ಮತ್ತು ಚಾರು. ಈ ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ಹಂಗೆ ಫಾಲೋ ಮಾಡೋದು ಮಾತ್ರ ಮರಿಬೇಡಿ, ನನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಹೆಚ್ಚು ವೀಡಿಯೋಗಳನ್ನ ಹಾಕ್ತಾಯಿರ್ತೀನಿ, ಹಿಂಗೆ ಸಪೋರ್ಟ್ ಮಾಡಿ.